ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಆರನೇ ತರಗತಿಯ ಗಣಿತ ಅಧ್ಯಾಯ ಎರಡು ಪೂರ್ಣ ಸಂಖ್ಯೆಗಳು ಇದರಲ್ಲಿರುವಂಥ ಅಭ್ಯಾಸಗಳನ್ನ ನೋಡೋಣ ಮಕ್ಕಳ. ಮೊದಲಿಗೆ ಅಭ್ಯಾಸ ಎರಡು ಪಾಯಿಂಟ್ ಒಂದು ಮೊದಲನೇ ಪ್ರಶ್ನೆ ನೋಡಿ. ಹತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ನಂತರದ ಮೂರು ಸ್ವಾಭಾವಿಕ ಸಂಖ್ಯೆಗಳನ್ನು ಬರೆಯಿರಿ. ಉತ್ತರವನ್ನು ನೋಡಿ, ಹನ್ನೊಂದು ಸಾವಿರ, ಹನ್ನೊಂದು ಸಾವಿರದ ಒಂದು, ಹನ್ನೊಂದು ಸಾವಿರದ ಎರಡು. ಓಕೆ, ಎರಡನೇ ಪ್ರಶ್ನೆ ನೋಡಿ. ಹತ್ತು ಸಾವಿರದ ಒಂದರ ತಕ್ಷಣದಲ್ಲಿರುವ ಹಿಂದಿನ ಮೂರು ಪೂರ್ಣ ಸಂಖ್ಯೆಗಳನ್ನು ಬರೆಯಿರಿ. ಉತ್ತರ ನೋಡಿ, ಹತ್ತು ಸಾವಿರ, ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೆಂಟು. ಓಕೆನಾ? ನೆಕ್ಸ್ಟು ಪ್ರಶ್ನೆ ಮೂರು ನೋಡಿ. ಅತ್ಯಂತ ಚಿಕ್ಕ ಪೂರ್ಣ ಸಂಖ್ಯೆ ಯಾವುದು? ಉತ್ತರ ನೋಡಿ, ಸೊನ್ನೆ. ಅತ್ಯಂತ ಚಿಕ್ಕ ಪೂರ್ಣ ಸಂಖ್ಯೆ ಸೊನ್ನೆ. ನಾಲ್ಕನೇ ಪ್ರಶ್ನೆ ನೋಡಿ. ಮೂವತ್ತೆರಡು ಮತ್ತು ಐವತ್ಮೂರರ ನಡುವೆ ಎಷ್ಟು ಪೂರ್ಣ ಸಂಖ್ಯೆಗಳಿವೆ? ಮೂವತ್ತೆರಡರಿಂದ ಸ್ಟಾರ್ಟ್ ಮಾಡಬೇಕು ಮಕ್ಕಳ. ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತು, ನಲವತ್ತು, ನಲವತ್ತೊಂದು, ನಲವತ್ತೆರಡು, ನಲವತ್ತ್ಮೂರು, ನಲವತ್ತ್ನಾಲ್ಕು, ನಲವತ್ತೈದು, ನಲವತ್ತಾರು, ನಲವತ್ತೇಳು, ನಲವತ್ತೆಂಟು, ನಲವತ್ತೊಂಬತ್ತು, ಐವತ್ತು, ಐವತ್ತೊಂದು, ಐವತ್ತೆರಡು, ಐವತ್ತ್ಮೂರು. ಮೂವತ್ತೆರಡರಿಂದ ಐವತ್ತ್ಮೂರರ ಸಂಖ್ಯೆಗಳನ್ನ ಬರೆದಿದ್ದೀವಿ ಮಕ್ಕಳ. ನಡುವೆ ಎಷ್ಟು ಬರುತ್ತೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ಒಟ್ಟು ಪೂರ್ಣ ಸಂಖ್ಯೆಗಳು ಎಷ್ಟು ಮಕ್ಕಳ? ಹಾಂ, ಇಪ್ಪತ್ತು ಬರುತ್ತೆ ಅಲ್ವಾ? ಇದು ತುಂಬ ಈಸಿಯಾಗಿರುವಂಥ ಮೆಥಡ್ ನಿಮಗೆ. ನೆಕ್ಸ್ಟು ಪ್ರಶ್ನೆ ಐದು ನೋಡಿ. ಕೆಳಗಿನ ಸಂಖ್ಯೆಗಳ ಮುಂದಿನ ಸಂಖ್ಯೆಗಳನ್ನು ಬರೆಯಿರಿ. ಮುಂದಿನ ಸಂಖ್ಯೆ ಅಂದರೆ ಇವಾಗ ಒಂದಾದಮೇಲೆ ಎಷ್ಟು ಮಕ್ಕಳ? ಎರಡು ಅಲ್ವಾ? ಅದೇ ರೀತಿ ಇಪ್ಪತ್ನಾಲ್ಕು ಲಕ್ಷದ ನಲವತ್ತು ಸಾವಿರದ ಏಳ್ನೂರ ಒಂದು ಅದಾದಮೇಲೆ ಎಷ್ಟಾಗಿರುತ್ತೆ? ಇಪ್ಪತ್ನಾಲ್ಕು ಸಾವಿರದ ಇಪ್ಪತ್ನಾಲ್ಕು ಲಕ್ಷದ ನಲವತ್ತು ಸಾವಿರದ ಏಳುನೂರ ಎರಡು ಅಲ್ವಾ? ನೆಕ್ಸ್ಟು ಬಿ ನೋಡಿ. ಒಂದು ಲಕ್ಷದ ನೂರ ತೊಂಬತ್ತೊಂಬತ್ತು ಅದಾದಮೇಲೆ ಎಷ್ಟು ಮಕ್ಕಳ? ಒಂದು ಲಕ್ಷದ ಎರಡು ನೂರು. ನೂರ ತೊಂಬತ್ತಾದ್ಮೇ ತೊಂಬತ್ತೊಂಬತ್ತಾದಮೇಲೆ ಎರಡು ನೂರು. ನೆಕ್ಸ್ಟು ಸಿ ನೋಡಿ.
ಹತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಅದಾದಮೇಲೆ ಎಷ್ಟು ಮಕ್ಕಳ? ಅದಕ್ಕೆ ಒಂದು ಸೇರಿಸ್ಕೊಂಡ್ರೆ ನೆಕ್ಸ್ಟ್ ಸಂಖ್ಯೆ ಯಾವುದು? ಹನ್ನೊಂದು ಲಕ್ಷ. ಕರೆಕ್ಟ್ ಅಲ್ವಾ? ನೆಕ್ಸ್ಟು ಡಿ ನೋಡಿ, ಇಪ್ಪತ್ತ್ಮೂರು ಲಕ್ಷದ ನಲವತ್ತೈದು ಸಾವಿರದ ಆರುನೂರ ಎಪ್ಪತ್ತು. ಅದರ ಮುಂದಿನ ಸಂಖ್ಯೆ ಇಪ್ಪತ್ತ್ಮೂರು ಲಕ್ಷದ ನಲವತ್ತೈದು ಸಾವಿರದ ಆರುನೂರ ಎಪ್ಪತ್ತೊಂದು. ಓಕೆ, ಅರ್ಥ ಆಗ್ತಿದೆ ಅಲ್ವಾ ನಿಮಗೆ? ನೆಕ್ಸ್ಟು ಪ್ರಶ್ನೆ ಆರು ನೋಡಿ, ಕೆಳಗಿನ ಸಂಖ್ಯೆಗಳ ಹಿಂದಿನ ಸಂಖ್ಯೆಗಳನ್ನು ಬರೆಯಿರಿ. ಇಷ್ಟೊತ್ತರೆಗೂ ನಾವೇನು ಮಾಡಿದ್ವಿ? ಮುಂದಿನ ಸಂಖ್ಯೆನ ಬರೆದ್ವಿ. ಇವಾಗ ಹಿಂದಿನ ಸಂಖ್ಯೆ ಬರೀಬೇಕು. ಏ ನೋಡಿ, ತೊಂಬತ್ನಾಲ್ಕು. ಹಿಂದಿನ ಸಂಖ್ಯೆ ಯಾವುದು ಮಕ್ಕಳ? ಹಾಂ, ತೊಂಬತ್ತ್ಮೂರು. ನೀವೇ ಹೇಳ್ತಾ ಇದ್ದೀರಲ್ವ ಉತ್ತರ? ತೊಂಬತ್ನಾಲ್ಕರ ಹಿಂದಿನ ಸಂಖ್ಯೆ ತೊಂಬತ್ತ್ಮೂರು. ಬಿ, ಹತ್ತು ಸಾವಿರದ ಹಿಂದಿನ ಸಂಖ್ಯೆ ಯಾವುದು ಮಕ್ಕಳ? ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ನೆಕ್ಸ್ಟು ಸಿ ನೋಡಿ, ಎರಡು ಲಕ್ಷದ ಎಂಟು ಸಾವಿರದ ತೊಂಬತ್ತು. ಹಿಂದಿನ ಸಂಖ್ಯೆ ಎರಡು ಲಕ್ಷದ ಎಂಟು ಸಾವಿರದ ಎಂಬತ್ತೊಂಬತ್ತು. ಕೊನೆಯ ಅಂಕೆಗಳನ್ನ ಮಾತ್ರ ಗಮ್ ಗಮನ ಇಟ್ಟು ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ತೊಂಬತ್ತರ ಹಿಂದಿನ ಸಂಖ್ಯೆ ಎಂಬತ್ತೊಂಬತ್ತು ಅಲ್ವಾ? ಈ ಬಾಕಿ ಅಂಕೆಗಳು ಸಂಖ್ಯೆಗಳೆಲ್ಲ ಅದೇ ರೀತಿಯಾಗಿ ಬರುತ್ತೆ. ನೆಕ್ಸ್ಟು ಡಿ ನೋಡಿ, ಎಪ್ಪತ್ತಾರು ಲಕ್ಷದ ಐವತ್ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತೊಂದು. ಲಾಸ್ಟ್ ನಂಬರ್ ಏನು ಮಕ್ಕಳ? ಇಪ್ಪತ್ತೊಂದಿದೆ. ಇಪ್ಪತ್ತೊಂದಕ್ಕಿಂತ ಮುಂಚೆ ಏನಂತ ಹೇಳ್ತೀವಿ? ಇಪ್ಪತ್ತೊಂದು ಹೇಳ್ತೀವಲ್ವಾ? ಅದೇ ರೀತಿ ಎಪ್ಪತ್ತು ಲಕ್ಷದ ಐವತ್ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತು. ಮುಂದಿನ ಪ್ರಶ್ನೆ ಏಳು, ಕೆಳಗಿನ ಪ್ರತಿಯೊಂದು ಜೊತೆ ಸಂಖ್ಯೆಗಳಲ್ಲಿ ಸಂಖ್ಯಾ ರೇಖೆಯ ಮೇಲೆ ಯಾವ ಸಂಖ್ಯೆಯು ಇನ್ನೊಂದು ಸಂಖ್ಯೆಯ ಎಡಬದಿಯಲ್ಲಿ ಇರುತ್ತದೆ ಎಂದು ತಿಳಿಸಿ ಹಾಗೂ ಅವುಗಳ ನಡುವೆ ಸೂಕ್ತ ಸಂಕೇತ ದೊಡ್ಡದು ಚಿಕ್ಕದು ಅನ್ನು ಉಪಯೋಗಿಸಿ ಬರೆಯಿರಿ. ಎ ನೋಡಿ, ಐನೂರ ಮೂವತ್ತು, ಐನೂರ ಮೂರು. ಐನೂರ ಮೂರರಿಂದ ಐನೂರ ಮೂವತ್ತಕ್ಕೆ ನಡುವೆ ಎಷ್ಟು ಸಂಖ್ಯೆಗಳು ಬರುತ್ತೆ ಮಕ್ಕಳ? ಅಷ್ಟು ಪಟ್ಟು ಇದು ದೊಡ್ಡದಾಗಿರುತ್ತೆ ಅಲ್ವಾ? ಐನೂರ ಮೂವತ್ತು ಐನೂರ ಮೂರಕ್ಕಿಂತ ದೊಡ್ಡದಾಗಿದೆ. ದೊಡ್ಡದಾಗಿರೋದಕ್ಕೆ ಚಿಹ್ನೆ ಈ ರೀತಿಯಾಗಿ ಬರೀಬೇಕು. ಈ ಬಾಯಿ ಓಪನ್ ಇರೋದು ಅಂತ ಹೇಳ್ತೀವಲ್ಲ ಮಕ್ಕಳ, ಇದು ಯಾವಾಗಲೂ ದೊಡ್ಡ ಸಂಖ್ಯೆ ಕಡೆ ತಿರ್ಕೊಂಡಿರಬೇಕು. ಅರ್ಥ ಆಯ್ತಾ? ಯಾವುದೋ ದೊಡ್ಡ ಸಂಖ್ಯೆ ಇರುತ್ತೋ ಆ ಕಡೆಗೆ ಇದನ್ನು ಓಪನ್ ಇಡಬೇಕು. ಅದು ತುಂಬ ಈಸಿ ಮೆಥಡ್ ನಿಮಗೆ ತಿಳ್ಕೊಳ್ಳೋದಕ್ಕೆ. ಐನೂರ ಮೂವತ್ತು ಐನೂರ ಮೂರಕ್ಕಿಂತ ದೊಡ್ಡದು. ಅರ್ಥ ಆಯ್ತಾ? ಸಂಖ್ಯಾ ರೇಖೆಯಲ್ಲಿ ಐನೂರ ಮೂರು ಎಡಬದಿಯಲ್ಲಿರುತ್ತದೆ. ಎಲ್ಲಿ ಬರ್ದಿದ್ದೀವಿ ಮಕ್ಕಳ ಇದನ್ನು? ಐನೂರ ಮೂರು ಎಡಬದಿಯಲ್ಲಿದೆ, ಐನೂರ ಮೂವತ್ತು ಬಲಬದಿಯಲ್ಲಿದೆ. ಅರ್ಥ ಆಗ್ತಿದೆಯಾ ನಿಮಗೆ?
ಅದೇ ರೀತಿಯಲ್ಲಿ ಈಗ ಬಿನ ನೋಡಿ, ಮುನ್ನೂರ ಎಪ್ಪತ್ತು ಮುನ್ನೂರ ಏಳು. ಮುನ್ನೂರ ಏಳು ಎಡಬದಿಯಲ್ಲಿದೆ ಮಕ್ಕಳ, ಮುನ್ನೂರ ಎಪ್ಪತ್ತು ಬಲಬದಿಯಲ್ಲಿ ಬರೆದಿದ್ದೀವಿ ಅಲ್ವಾ? ನೆಕ್ಸ್ಟ್ ನೋಡಿ, ಮುನ್ನೂರ ಎಪ್ಪತ್ತು ಮುನ್ನೂರ ಏಳಕ್ಕಿಂತ ದೊಡ್ಡದು. ಈ ಸಿಂಬಲ್ ಏನು ಮಕ್ಕಳ? ದೊಡ್ಡದು. ಯಾವಾಗಲೂ ಇದು ಬಾಯಿ ಓಪನ್ ಇರುವಂಥದ್ದು ದೊಡ್ಡ ಸಂಖ್ಯೆ ಕಡೆ ತಿರ್ಕೊಂಡಿರಬೇಕು. ಅದನ್ನು ಒಂದು ಟ್ರಿಕ್ ಅಂತನಾದ್ರು ಯೂಸ್ ಮಾಡ್ಕೊಳ್ಳಿ, ಟಿಪ್ಸ್ ಅಂತನಾದ್ರು ತಿಳ್ಕೊಳ್ಳಿ. ಅರ್ಥ ಆಯ್ತಾ? ಸಂಖ್ಯಾ ರೇಖೆಯಲ್ಲಿ ಮುನ್ನೂರ ಏಳು ಎಡಬದಿಯಲ್ಲಿರುತ್ತದೆ. ಎಲ್ಲಿ ಬರೆದಿದ್ದೀವಿ ಮಕ್ಕಳ ಇದನ್ನು? ಎಡಬದಿ, ಇದು ಬಲಬದಿ. ಅರ್ಥ ಆಯ್ತಾ? ನೆಕ್ಸ್ಟ್ ಸಿ ನೋಡಿ, ತೊಂಬತ್ತೆಂಟು ಸಾವಿರದ ಏಳ್ನೂರ ಅರವತ್ತೈದು, ಐವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು. ಇಲ್ಲಿ ತೊಂಬತ್ತೆಂಟು ಸಾವಿರದ ಏಳ್ನೂರ ಅರವತ್ತೈದು ಐವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತಕ್ಕಿಂತ ದೊಡ್ಡದು. ಕರೆಕ್ಟ್ ಅಲ್ವಾ ಸಿಂಬಲು? ದೊಡ್ಡ ಸಂಖ್ಯೆಯ ಕಡೆ ಬಾಯಿ ಓಪನ್ ಇದೆ. ಆಯಿತಾ? ಇಲ್ಲಿ ನೋಡಿ, ಸಂಖ್ಯಾ ರೇಖೆಯಲ್ಲಿ ಐವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಎಡಬದಿಯಲ್ಲಿರುತ್ತದೆ. ಇದು ಎಡಬದಿ ಮಕ್ಕಳ, ಇದು ಬಲಬದಿ. ಇದು ಈ ಅಂಕಿ ಬಂದು ಎಡಬದಿಯಲ್ಲೇ ಇದೆ ಅಲ್ವಾ? ನೆಕ್ಸ್ಟು ಡಿ ನೋಡಿ, ತೊಂಬತ್ತೆಂಟು ಲಕ್ಷದ ಮೂವತ್ತು ಸಾವಿರದ ನಾನ್ನೂರ ಹದಿನೈದು ಹಾಗೂ ಒಂದು ಕೋಟಿ ಇಪ್ಪತ್ತ್ಮೂರು ಸಾವಿರದ ಒಂದು. ಇವೆರಡರಲ್ಲಿ ಇದು ತೊಂಬತ್ತೆಂಟು ಲಕ್ಷ ಇದೆ, ಇದು ಒಂದು ಕೋಟಿ ಇದೆ ಮಕ್ಕಳ. ಯಾವುದು ದೊಡ್ಡದು ನೋಡಿ, ತೊಂಬತ್ತೆಂಟು ಲಕ್ಷದ ಮೂವತ್ತು ಸಾವಿರದ ನಾನ್ನೂರ ಹದಿನೈದು ಒಂದು ಕೋಟಿ ಎರಡು ಸಾವಿರದ ಮುನ್ನೂರಕ್ಕಿಂತ ಚಿಕ್ಕದು. ಇದು ದೊಡ್ಡ ಸಂಖ್ಯೆ ಆಗಿರೋದ್ರಿಂದ ಈ ಬಾಯಿ ಓಪನ್ ಇರೋದು ದೊಡ್ಡ ಸಂಖ್ಯೆ ಕಡೆ ತಿರುಗಿದೆ. ಕರೆಕ್ಟ್ ಅಲ್ವಾ? ನೋಡಿ, ಸಂಖ್ಯಾ ರೇಖೆಯಲ್ಲಿ ತೊಂಬತ್ತೆಂಟು ಲಕ್ಷದ ಮೂವತ್ತು ಸಾವಿರದ ನಾನ್ನೂರ ಹದಿನೈದು ಎಡಬದಿಯಲ್ಲಿರುತ್ತದೆ. ಇದೆ ಅಲ್ವಾ? ಇದು ಇದು ಎಡಬದಿ, ಇದು ಬಲಬದಿ. ಅರ್ಥ ಆಯ್ತಾ? ನೆಕ್ಸ್ಟ್ ಪ್ರಶ್ನೆ ಎಂಟರಲ್ಲಿ ನೋಡಿ, ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿ ಮತ್ತು ಯಾವುದು ತಪ್ಪು? ಸರಿ ತಪ್ಪು ಬರಿಬೇಕು ಮಕ್ಕಳ. ಓಕೆ, ಎ ನೋಡಿ, ಸೊನ್ನೆ. ಸೊನ್ನೆ ಅಂದ್ರೇನು? ಶೂನ್ಯ ಅಥವಾ ಝೀರೋ ಅಂತ ಹೇಳ್ತೀವಲ್ವಾ ಅದು. ಸೊನ್ನೆಯು ಅತ್ಯಂತ ಚಿಕ್ಕ ಸ್ವಾಭಾವಿಕ ಸಂಖ್ಯೆ ಆಗಿದೆ. ಇದಕ್ಕೆ ಸರಿಯಾದ ಉತ್ತರ ತಪ್ಪು. ಆಯಿತಾ? ಈ ಸ್ಟೇಟ್ಮೆಂಟು ತಪ್ಪಾಗಿದೆ ಅಂತ ಅರ್ಥ ಅಲ್ವಾ? ನೆಕ್ಸ್ಟು ಬಿ ನೋಡಿ, ಮುನ್ನೂರ ತೊಂಬತ್ತೊಂಬತ್ತರ ಹಿಂದಿನ ಸಂಖ್ಯೆ ನಾನ್ನೂರು ಆಗಿದೆ. ಉತ್ತರ ಏನು ಮಕ್ಕಳ? ತಪ್ಪು. ಹಿಂದಿನ ಸಂಖ್ಯೆ ಅಂದರೆ ಮುನ್ನೂರ ತೊಂಬತ್ತೆಂಟು ಬರುತ್ತಲ್ವಾ? ಇದು ಮುಂದಿನ ಸಂಖ್ಯೆ ಆಗುತ್ತೆ. ಆದ್ದರಿಂದ ಈ ಸ್ಟೇಟ್ಮೆಂಟು ತಪ್ಪಾಗಿದೆ. ನೆಕ್ಸ್ಟು ಸಿ ನೋಡಿ, ಸೊನ್ನೆ ಅಂದರೆ ಝೀರೋ ಅಥವಾ ಶೂನ್ಯ. ಸೊನ್ನೆಯು ಅತ್ಯಂತ ಚಿಕ್ಕ ಪೂರ್ಣ ಸಂಖ್ಯೆ ಆಗಿದೆ. ಇದಕ್ಕೆ ಸರಿಯಾದ ಉತ್ತರ ಸರಿ.
ನೆಕ್ಸ್ಟು ಡಿ ನೋಡಿ, ಐನೂರ ತೊಂಬತ್ತೊಂಬತ್ತರ ಮುಂದಿನ ಸಂಖ್ಯೆ ಆರುನೂರು ಆಗಿದೆ. ಉತ್ತರ ಸರಿಯಾಗಿದೆ ಮಕ್ಕಳ. ಇ, ಎಲ್ಲ ಸ್ವಾಭಾವಿಕ ಸಂಖ್ಯೆಗಳು ಪೂರ್ಣ ಸಂಖ್ಯೆಗಳಾಗಿವೆ. ಉತ್ತರ ಸರಿ. ಎಫ್, ಎಲ್ಲ ಪೂರ್ಣ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆಗಳಾಗಿವೆ. ಇದಕ್ಕೆ ಉತ್ತರ ತಪ್ಪು. ಜಿ, ಎರಡಕ್ಕಿ ಎರಡಂಕಿ ಸಂಖ್ಯೆಯ ಹಿಂದಿನ ಸಂಖ್ಯೆ ಯಾವತ್ತೂ ಒಂದಂಕಿ ಸಂಖ್ಯೆ ಆಗಿರುವುದಿಲ್ಲ. ಈ ವಾಕ್ಯ ತಪ್ಪು. ಹೆಚ್ ನೋಡಿ, ಒಂದು ಅತ್ಯಂತ ಚಿಕ್ಕ ಪೂರ್ಣ ಸಂಖ್ಯೆಯಾಗಿದೆ. ಉತ್ತರ ತಪ್ಪು. ಐ ನೋಡಿ, ಸ್ವಾಭಾವಿಕ ಸಂಖ್ಯೆ ಒಂದಕ್ಕೆ ಹಿಂದಿನ ಸಂಖ್ಯೆಯಾಗಿ ಸ್ವಾಭಾವಿಕ ಸಂಖ್ಯೆ ಇರುವುದಿಲ್ಲ. ಈ ವಾಕ್ಯ ಸರಿ. ನೆಕ್ಸ್ಟ್ ಜೆ, ಪೂರ್ಣ ಸಂಖ್ಯೆ ಒಂದಕ್ಕೆ ಹಿಂದಿನ ಪೂರ್ಣ ಸಂಖ್ಯೆ ಇರುವುದಿಲ್ಲ. ಉತ್ತರ ತಪ್ಪು. ಕೆ, ಪೂರ್ಣ ಸಂಖ್ಯೆ ಹದಿಮೂರು, ಹನ್ನೊಂದು ಮತ್ತು ಹನ್ನೆರಡರ ನಡುವೆ ಇರುತ್ತದೆ. ಉತ್ತರ ತಪ್ಪು. ಎಲ್ ನೋಡಿ, ಪೂರ್ಣ ಸಂಖ್ಯೆ ಸೊನ್ನೆಗೆ ಹಿಂದಿನ ಪೂರ್ಣ ಸಂಖ್ಯೆ ಇರುವುದಿಲ್ಲ. ಈ ವಾಕ್ಯ ಸರಿ. ಝೀರೋಗಿಂತ ಮುಂಚೆ ಏನಾದರೂ ಇರುತ್ತಾ ಮಕ್ಕಳ? ಝೀರೋನೇ ಸ್ಟಾರ್ಟಿಂಗ್ ಅಲ್ವಾ, ಹಾಗಾಗಿ ಉತ್ತರ ಸರಿ. ಎಮ್ ನೋಡಿ, ಎರಡಂಕಿ ಸಂಖ್ಯೆಯ ಮುಂದಿನ ಸಂಖ್ಯೆಯು ಯಾವಾಗಲೂ ಎರಡಂಕಿ ಸಂಖ್ಯೆಯೇ ಆಗಿರುತ್ತದೆ. ಉತ್ತರ ತಪ್ಪು.
ಮಕ್ಕಳ, ಇಲ್ಲಿಗೆ ಪೂರ್ಣ ಸಂಖ್ಯೆಗಳು ಈ ಒಂದು ಅಧ್ಯಾಯದ ಅಭ್ಯಾಸ ಎರಡು ಪಾಯಿಂಟ್ ಒಂದು ಮುಗಿದಿದೆ ಮಕ್ಕಳ. ನನ್ನ ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಎರಡು ಪಾಯಿಂಟ್ ಎರಡನ್ನು ಹಾಕ್ತಾಯಿದ್ದೀನಿ, ಅದನ್ನು ಸಹ ನೀವು ವೀಕ್ಷಣೆ ಮಾಡ್ಬೋದು ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಸಹ ನಮ್ಮ ಚಾನಲ್ ಬಗ್ಗೆ ಅವ್ರಿಗೂ ಹೇಳಿ ಅವ್ರ ಕಡೆಯಿಂದ ಸಬ್ಸ್ಕ್ರಿಪ್ಷನ್ ಮಾಡಿಸಿ ಮಕ್ಕಳ. Thank you thank you for watching. Bye bye.